ಪ್ರಧಾನಿ narendra modi ದೆಹಲಿಯಲ್ಲಿಂದು ಜ್ಞಾನ ಭಾರತಂ ಕುರಿತ ಅಂತಾರಾಷ್ಟ್ರೀಯ ಸಮಾವೇಶದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಅವರು ಹಸ್ತಪ್ರತಿಯ ಡಿಜಿಟಲೀಕರಣ, ಸಂರಕ್ಷಣೆ ಮತ್ತು ಸಾರ್ವಜನಿಕ ಪ್ರವೇಶವನ್ನು ವೇಗಗೊಳಿಸಲು ಮೀಸಲಾದ ಡಿಜಿಟಲ್ ವೇದಿಕೆಯಾದ ಜ್ಞಾನ ಭಾರತಂ ಪೋರ್ಟಲ್ಗೆ ಚಾಲನೆ ನೀಡಿದರು.
ज्ञान भारतम मिशन क्या है? सरकार के संस्कृति मंत्रालय द्वारा आयोजित
ಇದೇ ವೇಳೆ ಶಾರದಾ ಲಿಪಿಯ ಭಗವದ್ಗೀತೆ ಶ್ಲೋಕ ಒಳಗೊಂಡ ಫಲಕವನ್ನು ಪ್ರಧಾನಿಯವರಿಗೆ ನೀಡಲಾಯಿತು. ಕೇಂದ್ರ ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೆಖಾವತ್, ಸಂಸ್ಕೃತಿ ಖಾತೆ ರಾಜ್ಯ ಸಚಿವ ರಾವ್ ಇಂದ್ರಜಿತ್ ಸಿಂಗ್ ಉಪಸ್ಥಿತರಿದ್ದರು.
एक स्मृति चिन्ह भेंट करके, इसमें शारदा लिपि में श्रीमद् भगवद गीता का प्रसिद्ध श्लोक अंकित है, कर्मण्येवाधिकारस्ते मा फलेषु कदाचन मा कर्मफल हेतुर्भुर्मा ते संगोत्सव कर्मणि।
दुनिया के
ಪ್ರಧಾನಿ narendra modi ಕೆಲ ದಿನಗಳ ಹಿಂದೆ ಜ್ಞಾನ ಭಾರತಂ ಮಿಷನ್ ಘೋಷಿಸಲಾಗಿದ್ದು, ಇದೀಗ ಈ ಕುರಿತ ಅಂತಾರಾಷ್ಟ್ರೀಯ ಸಮಾವೇಶ ನಡೆಯುತ್ತಿದೆ. ಇದು ಕೇವಲ ಸರ್ಕಾರಿ ಇಲ್ಲವೇ ಶೈಕ್ಷಣಿಕ ಕಾರ್ಯಕ್ರಮವಾಗಿರದೆ ಭಾರತೀಯ ಸಂಸ್ಕೃತಿ, ಸಾಹಿತ್ಯ ಮತ್ತು ಪ್ರಜ್ಞೆಯ ಘೋಷಣೆಯಾಗಿದೆ. ಜ್ಞಾನ ಭಾರತಂ ಮಿಷನ್ ಆರಂಭಕ್ಕಾಗಿ ದೇಶದ ಎಲ್ಲ ನಾಗರಿಕರಿಗೆ ಅಭಿನಂದನೆಗಳು ಎಂದರು. ದೇಶದ ಎಂಬತ್ತಕ್ಕೂ ಹೆಚ್ಚು ಭಾಷೆಗಳಲ್ಲಿ ಹಸ್ತಲಿಪಿಗಳು ಲಭ್ಯವಿವೆ. ಮೂಲ ವಾಲ್ಮೀಕಿ ರಾಮಾಯಣ ನಂತರ ಅನೇಕ ರಾಮಾಯಣಗಳು ರಚಿತವಾಗಿವೆ. ಹಸ್ತಲಿಪಿಗಳು ಸಂರಕ್ಷಣೆಯಿಂದ ಇವನ್ನು ಕಾಣಬಹುದಾಗಿದೆ ಎಂದರು.
चार छह इन्फ्लुएंसर्स हो और मेरे पास समय हो तो कुछ समय मैं उनसे बिताता हूं, उनकी सोच समझने का प्रयास करता हूं। मुझे कुवैत में एक सज्जन मिले जिनके पास सदियों पहले भारत से समुद्री मार्ग से व्यापार कैसे होता था उस पर इतने डॉक्यूमेंट्स उनके पास है और उन्होंने इतना संग्रह किया है और वो इतने गौरव यानी बड़े गौरव के साथ कुछ लेकर के मेरे पास आए थे। मैंने देखा, यानी ऐसा क्या क्या होगा, कहां कहां होगा, हमने इन सबको संजोना है। अब भारत अपने इस गौरव को गर्व के साथ विश्व के सामने प्रस्तुत करने जा रहा है।
भारत इन्हें सहेज कर दुनिया के साथ साझा कर
ಗಜೇಂದ್ರ ಸಿಂಗ್ ಶೆಖಾವತ್ ಭಾರತ ಸಂಸ್ಕೃತಿ ಮತ್ತು ಜ್ಞಾನ ಪರಂಪರೆಯೊಂದಿಗೆ ಸಾಗುತ್ತಿದ್ದು, ಶತಮಾನಗಳ ಹಿಂದಿನ ಹಸ್ತಪ್ರತಿಗಳನ್ನು ಸಂರಕ್ಷಿಸಿಕೊಂಡು ಬರುತ್ತಿದೆ. ಪಾಂಡುಲಿಪಿಯು ಆತ್ಮದಿಂದ ಬೆಸೆದ ಆಧ್ಯಾತ್ಮಿಕ ಭಾವನೆಯಾಗಿದೆ. ಈ ಲಿಪಿಯು ಸಂಸ್ಕೃತ, ಪಾಲಿ ಸೇರಿದಂತೆ ಪ್ರಾದೇಶಿಕ ಭಾಷೆಗಳಲ್ಲಿ ಲಭ್ಯವಾಗುವಂತೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಹಸ್ತಲಿಪಿಯನ್ನು ಡಿಜಿಟಲೀಕರಣಗೊಳಿಸುವುದರ ಮೂಲಕ ಮುಂದಿನ ಪೀಳಿಗೆಗಳಲ್ಲೂ ಸಂರಕ್ಷಿಸುವ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದರು.
और न ही कहीं कोई ज्ञान छिपा हुआ रहेगा। आपके मार्गदर्शन और सब हितधारकों की साक्षी और साझी प्रतिबद्धता के साथ ज्ञान भारतम मिशन भारत को पुनः ज्ञान और बुद्धि का वैश्विक अग्रणी बनाएगा।
लिए ये एक समर्पित डिजिटल प्लेटफॉर्म होगा और
ಇದಕ್ಕೂ ಮುನ್ನ ಪ್ರಧಾನಿಯವರು ಹಸ್ತಪ್ರತಿಗಳ ಕುರಿತ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿದರು.
जिसमें पांडुलिपि विरासत के माध्यम
ಹಸ್ತಪ್ರತಿಯ ಪರಂಪರೆಯ ಮೂಲಕ ಭಾರತದ ಜ್ಞಾನ ಪರಂಪರೆಯನ್ನು ಪುನಃ ಪಡೆಯುವುದು ಎಂಬ ವಿಷಯದ ಅಡಿಯಲ್ಲಿ ಮೂರು ದಿನಗಳ ಸಮ್ಮೇಳನ ನಿನ್ನೆಯಿಂದ ಆರಂಭವಾಗಿದೆ. ಭಾರತದ ಅಪರಿಮಿತ ಹಸ್ತಪ್ರತಿಗಳ ಸಂಪತ್ತನ್ನು ಪುನರುಜ್ಜೀವನಗೊಳಿಸುವ ಮಾರ್ಗಗಳ ಬಗ್ಗೆ ಚರ್ಚಿಸಲು ಮತ್ತು ಅದನ್ನು ಜಾಗತಿಕ ಜ್ಞಾನ ಸಂವಾದದ ಭಾಗವಾಗಿಸಲು ಪ್ರಮುಖ ವಿದ್ವಾಂಸರು, ಸಂರಕ್ಷಣಾವಾದಿಗಳು, ತಂತ್ರಜ್ಞರು ಮತ್ತು ನೀತಿ ತಜ್ಞರನ್ನು ಈ ಸಮ್ಮೇಳನ ಒಳಗೊಂಡಿರುತ್ತದೆ.
स्क्रीन पर लेकर आया गया है।
ಹಸ್ತಪ್ರತಿಗಳ ಸಂರಕ್ಷಣೆ, ಡಿಜಿಟಲೀಕರಣ ತಂತ್ರಜ್ಞಾನಗಳು, ಕಾನೂನು ಚೌಕಟ್ಟುಗಳು, ಸಾಂಸ್ಕೃತಿಕ ರಾಜತಾಂತ್ರಿಕತೆ ಮತ್ತು ಪ್ರಾಚೀನ ಲಿಪಿಗಳನ್ನು ಅರ್ಥೈಸುವಿಕೆಯಂತಹ ನಿರ್ಣಾಯಕ ಕ್ಷೇತ್ರಗಳ ಬಗ್ಗೆ ಅಪರೂಪದ ಹಸ್ತಪ್ರತಿಗಳು ಮತ್ತು ವಿದ್ವತ್ಪೂರ್ಣ ಪ್ರಸ್ತುತಿಗಳ ಪ್ರದರ್ಶನವನ್ನು ಸಹ ಇದು ಒಳಗೊಂಡಿದೆ.
जो भाषा है वो कई बार आम जन उसको सीधे समझ नहीं सकते।